ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Prime at nine P M. ನಾನು ಸಂಪತ್ ವಂಡಾರು. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿಕ್ಕಣ್ಣ ಜೊತೆಯಲ್ಲಿ ಇನ್ನೊಬ್ಬ ನಟನ ಹೆಸರು ಕೂಡ ಕೇಳಿಬಂದಿದೆ. ಆ ಪಾರ್ಟಿಯಲ್ಲಿ ಇನ್ನೊಬ್ಬ ನಟ ಇದ್ದ ಎನ್ನಲಾಗ್ತಾ ಇದೆ. ಹಾಗೆಯೇ ಚಿಕ್ಕಣ್ಣ ಜೊತೆಯಲ್ಲಿ ಇದ್ದ ಆ ನಟ ಯಾರು, ಎಲ್ಲರಲ್ಲೂ ಇರುವಂತ ಪ್ರಶ್ನೆ. ಒಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಆ ನಟನಿಗೆ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಬಗೆದಷ್ಟು ಬಯಲಾಗ್ತಾ ಇದೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ದರ್ಶನ್ ಸ್ಪಾಟ್ಗೆ ಹೋಗೋಕ್ಕೂ ಮುಂಚಿತವಾಗಿ ಸ್ಟೋನಿ ಬ್ರೂಕ್ ಪಬ್ನಲ್ಲಿ ಪಾರ್ಟಿಯನ್ನು ಮಾಡಿದ್ರು. ಈ ಸ್ಟೋನಿ ಬ್ರೂಕ್ ಪ್ರ ಪಬ್ಗೆ ಚಿಕ್ಕಣ್ಣ ಕೂಡ ಬಂದಿದ್ರು. ಚಿಕ್ಕಣ್ಣ ಮಾತ್ರ ಬಂದಿರಲಿಲ್ಲ, ಅವರ ಜೊತೆಯಲ್ಲಿ ಮತ್ತೊಬ್ಬ ನಟ ಇದ್ದ. ದರ್ಶನ್ ಜೊತೆ ಚಿಕ್ಕಣ್ಣ ಇದ್ದ ಬಗ್ಗೆ ಮಾಹಿತಿ ಹೊರಬಿದ್ದಿತ್ತು. ಈ ಬೆನ್ನಲ್ಲೇ ಗರಡಿ ಸಿನಿಮಾ ಖ್ಯಾತಿಯ ನಟ ಯಶಸ್ಸು ಸೂರ್ಯಗೆ ಸಂಕಷ್ಟ ಎದುರಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿದೆ. ಹಾಗೆಯೇ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಇದೀಗ ಮತ್ತೊಬ್ಬ ನಟ ಗರಡಿ ಸೂರಿ ಅಂತ ಹೇಳಲಾಗ್ತಾ ಇದೆ. ಗರಡಿ ಸೂರಿಗೂ ಕೂಡ ನೋಟಿಸ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಕಾದ್ ನೋಡಬೇಕು ಏನಾಗಬಹುದು ಅಂತೇಳಿ. ಒಂದು ಕಡೆಯಲ್ಲಿ ಚಿಕ್ಕಣ್ಣ ಅವ್ರನ್ನ ಕರೆಸ್ಕೊಂಡ್ರು ಇವತ್ತು ಪೊಲೀಸರು, ಇವತ್ತೇ ಹಾಜರಾಗಬೇಕು ವಿಚಾರಣೆಗಂತೇಳಿ. ಎದ್ನೋ ಬಿದ್ನೋ ಅಂತೇಳಿ ಚಿಕ್ಕಣ್ಣ ಕೂಡ ಬಂದಿದ್ರು, ವಿಚಾರಣೆಯನ್ನ ಎದುರಿಸಿದ್ರು. ಈಗ ಇನ್ನೊಬ್ಬ ನಟನ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆ ನಟ ಮತ್ಯಾರು ಅಲ್ಲ, ಗರಡಿ ಸಿನಿಮಾ ಖ್ಯಾತಿಯ ನಟ ಯಶಸ್ ಸೂರ್ಯ. ಈತ ನಿಜವಾಗ್ಲೂ ಇದ್ರ ಪೊಲೀಸ್ ನೋಟಿಸ್ ಕೊಟ್ರೆ ವಿಚಾರಣೆಗೆ ಬರಲೇಬೇಕಾಗುತ್ತೆ, ಕಾದ್ ನೋಡ್ಬೇಕಾಗತ್ತೆ. ದರ್ಶನ್, ಚಿಕ್ಕಣ್ಣ, ಯಶಸ್ ಗೌಡ ಇವ್ರ ಮುಂದೆ ದರ್ಶನ್ ಈ ವಿಚಾರ, ಈ ಕೊಲೆ ವಿಚಾರವನ್ನೇನಾದ್ರೂ ಮಾತಾಡಿರಬಹುದಾ, ಚಾನ್ಸಸ್ಗಳು ಇವೆಯಾ? ಈ ಆಂಗಲ್ನಲ್ಲೂ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗತ್ತೆ ಏನಾಗುತ್ತೆ ಅಂತೇಳಿ. ಚಿಕ್ಕಣ್ಣ ಇವತ್ತು ಬಂದಿದ್ದಾರೆ, ವಿಚಾರಣೆಯನ್ನ ಎದುರಿಸಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ಚಿಕ್ಕಣ್ಣ ಅವರಿಗೆ ನೋಟಿಸ್ ಕೊಟ್ಟು ಪೊಲೀಸರು ಇವತ್ತು ವಿಚಾರಣೆಗೆ ಕರ್ಸ್ಕೊಂಡಿದ್ರು. ಈಗ ಮತ್ತೊಬ್ಬ ನಟನ ಹೆಸರು ಕೇಳಿ ಬರ್ತಾ ಇದೆ. ನಿಜಕ್ಕೂ ಆವತ್ತು ಯಶಸ್ಸು ಸೂರ್ಯ ಪಾರ್ಟಿಗೆ ಬಂದಿದ್ರ ಹೇಗೆ?
ಎಸ್ ಸಂಪತ್, ಚಿಕ್ಕಣ್ಣ ಜೊತೆ ಇದೀಗ ಇನ್ನೊಬ್ಬ ನಟ ಕೂಡ ಕೂಡ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೀಗ ಹೊರಬಿದ್ದಿರುವಂತದ್ದು. ಅದು ಬೇರೆ ಯಾರು ಅಲ್ಲ, ಯೋಗರಾಜ್ ಭಟ್ ಅವರ ನಿರ್ದೇಶನದ, ಬಿ ಸಿ ಪಾಟೀಲ್ ಅವರ ನಿರ್ಮಾಣದ ಗರಡಿ ಸಿನಿಮಾ ಖ್ಯಾತಿಯ ನಟ ಯಶಸ್ ಸೂರ್ಯ. ಅವರು ಇಂಡಸ್ಟ್ರಿಗೆ ಬಂದು ಆ ಹತ್ತತ್ರ ಹತ್ತ ಹತ್ತು ಹನ್ನೆರಡು ವರ್ಷ ಆದ್ರೂ ಕೂಡ ಅವರು ಫುಲ್ ಫ್ಲೆಡ್ಜ್ ಆಗಿ ಗರಡಿ ಸಿನಿಮಾ ಮೂಲಕ ಅವರು ಬಂದ್ರು. ಸೊ ಈ ಸಂದರ್ಭದಲ್ಲಿ ಅವ್ರಿಗೋಸ್ಕರನೇ ಸಿನಿಮಾವನ್ನ ಕೊಡ್ಸಿದ್ ದರ್ಶನ್ ಅವರು ಬಿ ಸಿ ಪಾಟೀಲ್ ಅವ್ರ ಹತ್ರ ಮಾತಾಡಿ, ನಾನು ಈ ಸಿನಿಮಾದಲ್ಲಿ ಒಂದು ಗೆಸ್ಟ್ ರೋಲ್ ಮಾಡ್ತೀನಿ, ಈ ಸಿನಿಮಾನ ಯಶಸ್ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ ಯಶಸ್ ಅವ್ರನ್ನ ಹೀರೋ ಮಾಡಿದಂತ ಸಿನಿಮಾನೇ ಗರಡಿ. ಅಂದ್ರೆ ಯಶಸ್ ಸೂರ್ಯ ಅವರಿಗೆ ದರ್ಶನ್ ಅವರೇ ಎಲ್ಲ ಆಗಿರ್ತಾರೆ. ದರ್ಶನ್ ಅಂದ್ರೆ ಯಶಸ್ ಸೂರ್ಯ ಅವರಿಗೆ ಅಚ್ಚುಮೆಚ್ಚು. ಸೊ ಇದೀಗ ಮೊನ್ನೆ ಏನು ಕೊಲೆ ನಡೆದ ದಿನ ಏನ್ ಅವರು ಸೋನಿ ಗ್ರೂಪ್ ನಲ್ಲಿ ಪಾರ್ಟಿ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಚಿಕ್ಕಣ್ಣ ಜೊತೆಗೆ ಈ ಯಶಸ್ ಸೂರ್ಯ ಕೂಡ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತ ಕನ್ಫರ್ಮ್ ಮಾಹಿತಿ ಇದೀಗ ಸಿಕ್ಕಿದೆ. ಅವ್ರಿಗೂ ಕೂಡ ಇದೀಗ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ, ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ. ಇನ್ನು ಇದೀಗ ಆ ಏನು ಪೊಲೀಸ್ ಸ್ಟೇಷನ್ ನಲ್ಲಿರುವಂತಹ ಚಿಕ್ಕಣ್ಣ ಅವ್ರಿಗೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಪೊಲೀಸರು ಕೇಳ್ತಾ ಇದ್ದಾರೆ. ನಿಮ್ಗೆ ಏನಾದ್ರು ಗೊತ್ತಿತ್ತಾ, ಏನು ಎತ್ತ, ಪಾರ್ಟಿ ಮಾಡುವಂತ ಸಂದರ್ಭದಲ್ಲಿ ಏನ್ ಮಾತನಾಡಿದ್ರಿ, ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಆ ರೇಣುಕಾಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾಹಿತಿ ಇತ್ತ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಇದೀಗ ಗರಡಿ ಸಿನಿಮಾ ಖ್ಯಾತಿಯ ಯಶಸ್ ಸೂರ್ಯ ಅವ್ರಿಗೂ ಕೂಡ ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳ್ಬಹುದು. ಅವರು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಇದೀಗ ಪೊಲೀಸರು ನೋಟಿಸ್ ಅನ್ನ ಕೊಟ್ಟು ನಂತರದಲ್ಲಿ ನಿಮ್ಗೇನಾದ್ರು ಮಾಹಿತಿ ಇತ್ತ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಅವರ ಬಾಯಿಯಿಂದಲೇ ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಪೊಲೀಸರು ಮಾಡಬಹುದು. ಸಂಪತ್.
Thank you Yashoda ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ದರ್ಶನ್ ಜೊತೆ ಚಿಕ್ಕಣ್ಣ ಇದ್ದ ಮಾಹಿತಿ ಹೊರಬಿದ್ದಿತ್ತು. ಚಿಕ್ಕಣ್ಣಗೆ ನೋಟಿಸ್ ಕೊಟ್ಟಿದ್ರು ಪೊಲೀಸರು. ಚಿಕ್ಕಣ್ಣ ಇವತ್ತು ವಿಚಾರಣೆಗೆ ಹಾಜರಾದ್ರು. ಈಗ ಮತ್ತೊಬ್ಬ ನಟನ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಗರಡಿ ಸಿನಿಮಾ ಖ್ಯಾತಿಯ ಯಶಸ್ ಸೂರ್ಯ, ಈತನಿಗೂ ಕೂಡ ನೋಟಿಸ್ ಕೊಡಲಾಗಿದೆ ಎನ್ನಲಾಗ್ತಾ ಇದೆ. ಕಾದ್ ನೋಡ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.